ನಮಸ್ಕಾರ ನನ್ನೆಲ್ಲ ಸ್ನೇಹಿತರಿಗೆ. ಇವತ್ತು ಮೂರನೇ ದಿವಸದ padayatre, ನಮ್ಮ ದೊಡ್ಡಮ್ಮ padayatre ಸಮಿತಿ ವತಿಯಿಂದ ಇವತ್ತು ಮೂರು ಗಂಟೆಗೆ ಎದ್ದೇಳಿದ್ದೀವಿ. ಮೂರನೇ ದಿನದ padayatre ಇರೋದ್ರಿಂದ ಇವತ್ತು ತಿರುಮಲಾಪುರ, ಎಲ್ಲಿಂದ ಕುಣಿಗಲ್ನಿಂದ ತಿರುಮಲಾಪುರದವರೆಗೂ padayatre. ಎಷ್ಟು ಕಿಲೋಮೀಟ್ರ್ ಇದೆ ಮತ್ತು ಅದ್ರ ಬಗ್ಗೆ ಸವಿರವಾದ ಮಾಹಿತಿ ಕೊಡ್ತೇನೆ. ಮತ್ತು ತಿಂಡಿನೂ ಅಷ್ಟೇ. ನೋಡಿ, ಜನ ನಮ್ಮ ಪಾದಯಾತ್ರೆಗಳೆಲ್ಲ ರೆಡಿಯಾಗಿದ್ದಾರೆ, ಉತ್ಸುಕರಾಗಿದ್ದಾರೆ ನಡೆಯೋದಕ್ಕೆ. ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಇನ್ನೂ ಈ padayatre ಇವಾಗ ಸ್ಟಾರ್ಟ್ ಆಗುತ್ತೆ ಮೂರು ಗಂಟೆಗೆ.
ಮೂರು ಗಂಟೆ ಅಂತ ಹೇಳಿರೋದೇ ಸಹಿತ ನಿಂತವ್ರೆ.
ಮೂರು ಗಂಟೆಗಾಗಿ ಎಲ್ಲ ರೆಡಿಯಾಗಿ ನಿಂತಿದ್ದೀವಿ, ಎಲ್ಲ ರೆಡಿಯಾಗಿ ಹೊರಡ್ತಾ ಇದ್ದೀವಿ. ನೋಡಿ, ಓಂ ನಮಃ ಶಿವಾಯ ಅಂತ ಘೋಷಣೆ ಕೂಗ್ತಾ ಇದ್ದೀವಿ. ಎಲ್ಲರೂ ಒಂದೊಂದು ಕಡೆಯಿಂದ ಸ್ಟಾರ್ಟು. ನಡ್ರಿ ನಡ್ರಿ ನಡ್ರಿ, ಹಾಂ ನಡ್ರಿ ನಡ್ರಿ, ದೇವ್ರ ನೆನ್ಸ್ಕೊಂಡು ನಡೀತಾರ್ರಿ. ಎಲ್ಲ ರೋಡ್ ಸೈಡಲ್ಲೇ ನಡೀರಿ, ಸೆಂಟ್ರ್ ರೋಡ್ಗೆ ಮಾತ್ರ ಹೋಗ್ಬೇಡ್ರಿ. ಇವತ್ತು ಈ ಕುಣಿಗಲ್ಗ ಪಾದಯಾತ್ರೆಗಳಿಂದ ಬಾಯ್ ಬಾಯ್, ಎಲ್ಲ ನಡ್ಕೊಂಡು ಹೋಗ್ತಾ ಇದ್ದೀವಿ ನೋಡ್ರಿ. ಇದು ಹೌಸಿಂಗ್ ಬೋರ್ಡು ಹೇಮಾವತಿ ಕ್ವಾರ್ಟರ್ಸ್ ಅಂತೇಳಿ ಇಲ್ಲಿ ಗಂಜಿ ಕೊಡ್ತಾ ಇದ್ದಾರೆ. ಅದ್ರ ಬಗ್ಗೆ ತೋರ್ಸೋಣ ಅಂತ ಮಾಡ್ತಾ ಇದೀವಿ
ಅಣ್ಣ ನಾಷ್ಟ ಮಾಡಿ.
ನೋಡ್ರಿ. ಯಜಮಾನ್ರು ಇವರೇ ದಾನಿಗಳು. ಅಣ್ಣ ನಮಸ್ಕಾರ.
ನಮಸ್ಕಾರ ಅಣ್ಣ.
ಎಷ್ಟು ವರ್ಷದಿಂದ ಗಂಜಿ ಕೊಡ್ತಾ ಇದೀರಿ ಈ ಥರ?
ಆಲೆ ಐದು ವರ್ಷದಿಂದ ಕೊಡ್ತಾ ಇದ್ದೀವಿ ಗಂಜಿ.
ಐದು ವರ್ಷದಿಂದ ಕೊಡ್ತಾ ಇದ್ದೀರಾ.
ಪ
ಪಾದಯಾತ್ರೆಗಳಿಗೆ ಒಳ್ಳೇದಾಗಲಿ ಅಂತೇಳಿ,
ಪಾದಯಾತ್ರೆಗೆ ಒಳ್ಳೇದಾಗ್ಲಿ.
ಆಮೇಲೆ ಹಸ್ಕೊಂಡು ಬಂದಿರೋರ್ಗೆ
ಹಾ, ಎಲ್ಲರಿಗೂ ಒಳ್ಳೇದಾಗ್ಲಿ.
ಎಲ್ರಿಗೂ ಒಳ್ಳೇದಾಗಲಿ. ನೋಡಿ, ಈ ರೋಡಲ್ಲಿ ನೀವೊಬ್ಬರಲ್ಲ ಅಣ್ಣ ಗಂಜಿ ಹಾಕೋದು ಜಾಸ್ತಿ?
ಆ, ಇಲ್ಲಿ ನಾವು ಕೊಡ್ತಾ ಇರೋದು ಚನ್ನರಾಯಪಟ್ಟಣ ಮುಂದೆ ಜಾಸ್ತಿ ಕೊಡ್ತಾರಂತೆ.
ಗಂಜಿ ಹಾಂ ಹೌದು. ಆಮೇಲೆ ತಿಂಡಿನೂ ನಿಮ್ಮದೇ ಅಲ್ವಾ?
ಹಾ, ತಿಂಡಿನೂ ನಾವು.
ತಿಂಡಿನೂ ನಿಮ್ಮದೇ ಅಲ್ವಾ? ಟ್ಯಾಕ್ಟ್ರ್ ಹಾಕೊಂಬಂದಾರ ನೋಡ್ರಿ ಯಜಮಾನ್ರು. ಟ್ಯಾಕ್ಟ್ರ್ ಹಾಕೊಂಬಂದು ಅನ್ನ ತಿಂಡಿ ಎಲ್ಲ ಇಕ್ಕೊಂಡು ಎಲ್ಲ ರೆಡಿ ಮಾಡ್ತಾಯಿದಾರೆ. ಎಲ್ಲ ಬರೋ ಭಕ್ತಾದಿಗಳ್ಗೆ ಪಾದಯಾತ್ರೆಗಳ್ಗೆ ತಿಂಡಿ ಕೊಡೋಕ್ಕೆ ಮತ್ತು ಗಂಜಿ ಹಾಕ್ತಾಯಿದಾರೆ ನೋಡಿ. ನಮ್ಮ ಪಾದಯಾತ್ರೆಗಳು ಇದೆ ಇದರಲ್ಲಿ, ಹಾಗೆ ತೋರಿಸ್ತಾ ಇದೀವಿ.
ಹಾಂ
ಎಷ್ಟನೇ ವರ್ಷ padayatre ಇದು?
ಹಾಂ
ಎಷ್ಟನೇ ವರ್ಷ padayatre ನಿಮ್ಮದು?
ಆರನೇ ವರ್ಷದ padayatre ನಡೀತಾ ಇದೆ.
ಆರನೇ ವರ್ಷದ padayatre.
ಹಾಂ,
ಮತ್ತು ಇನ್ನೊಂದು, ಈ padayatre ಬಗ್ಗೆ ನಿಮ್ಮ ವಿಶೇಷವಾದ ಒಂದೆರಡು ಮಾತುಗಳನ್ನ ಹೇಳ್ತೀರಾ?
ಏನದು?
ಏನೇ ಆಗಿರಲಿ, ಈ ಪಾದಯಾತ್ರೆಯಲ್ಲಿ ಏನೇನು ಸೇಫ್ಟಿ ತಗೊಬೇಕು, ಹೆಂಗೆ ಹೋಗ್ಬೇಕು, ಹೆಂಗೆ ಬ ಹಾಂ
ಹಾಂ, ನಾವು padayatre ತಗೊಬೇಕು ಅಂದರೆ ಆರಾಮಾಗಿ ನಿಮ್ಮ ಸೇಫ್ಟಿಗೆ ಬ್ಲೌಸು ತರಬೇಕು, ಸಾಕ್ಸ್ ತರಬೇಕು, ಬರಬೇಕಾದ್ರೆ ಕಿವಿಗೆ ಒಂದು ಟೊಪ್ಪಿನೂ ತರಬೇಕು, ಎಲ್ಲ ತರಬೇಕು.
ಹಾಂ ಚಳಿಗ ಹಾಂ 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 ಹಾಂ
ಅದೆಲ್ಲ ನಮ್ಮ ಸೇಫ್ಟಿಗೆ. ಆಮೇಲೆ ಮೆಡಿಸಿನ್ನು ತಂದಿರಬೇಕು.
ಹಾಂ ಹಾಂ
ಮೆಡಿಸಿನ್ ಇದ್ದರೆ ನುಂಗೋಕೆ ಹೋಗಬಾರ್ದು, ನುಂಗೋಕೆ ಹೋದ್ರೂ ಇರಬೇಕು ಅದು.
ಹಾಂ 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 ಮತ್ತು ಈ ಪಾದ ಪಾದಯಾತ್ರೆಗಳು ನೈಟ್ ಹೊತ್ತು ಹೋಗ್ಬೇಕಾದ್ರೆ ಟಾರ್ಚುಗಳು ಟಾರ್ಚು ಇರಬೇಕು.
ಇರಬೇಕು ಒಂದು ಎರಡು. ಆ ಟಾರ್ಚ್ ಇರಬೇಕು ಅದು. ಹಾಂ ಹಾಂ ಟಾರ್ಚ್.
ಮತ್ತು ಈ ರೋಡಲ್ಲಿ ಗುಂಡಿಗಳಿರ್ತವೆ, ಏನಾದರೂ ಹೆಚ್ಚು ಕಡಿಮೆ ಆದರೆ ಅಂದರೆ ಕಾಲು ಏನಾದರೂ ಉಳುಕ್ಬೋದು, ಇಲ್ಲ ಒಂದು ಸ್ವಲ್ಪ ಗಾಯನೇ ಆಗ್ಬೋದು ಅಲ್ವಾ?
ಹಾಂ, ಅವಾಗ ಏನು ಮಾಡಿದ್ರೆ ಇದಿರ್ತದೆ, ಯಾರನ್ನ ಒಬ್ರು ಹಾಕಿ ಹಾಕ್ತಾರೆ ದಾರಿ ರೋಡಾಗ ಹೋಗೋವಾಗ ಯಾರನ್ನೋ ಹೆಲ್ಪ್ ಮಾಡ್ತಾರೆ ಅದು.
ಹಾಂ ಹಾಂ.
ಹಂಗೆ ನಮ್ಮ ತಾವು ಇರಬೇಕು ಅದು.
ಮತ್ತು ಈ ರೋಡಲ್ಲಿ ಏನಾದ್ರು ದಾನಿಗಳೇನಾದ್ರು ಸಿಗ್ತಾರಾ? ಇಲ್ಲ ಊಟ ತಿಂಡಿ ಕೊಡೋಕ್ಕ, ಇಲ್ಲ ಜ್ಯೂಸುಗಳು, ಮತ್ತು ಕೆಲವೊಂದು ಹಣ್ಣು ಹಂಪಲುಗಳೆಲ್ಲ ಕೊಡ್ತಾರಲ್ವಾ?
ಹಾಂ, ಸಿಗ್ತಾರೆ ಸಿಗ್ತಾರೆ. ಜ್ಯೂಸು, ಊಟ, ಬೆಳಿಗ್ಗೆ ಟೈಮ್ ಟೀ ಎಲ್ಲ ಕೊಡ್ತಾರೆ, ಅದೇನಿದಿಲ್ಲ.
ಹಾಂ, ಹೌದಾ?
ಹಾಂ,
ನೋಡಿ ಸ್ನೇಹಿತರೆ, ಈ ಥರ ನಮ್ಮ ಸೋಮಣ್ಣವರು ಸವಿರವಾದ ಮಾಹಿತಿ ಕೊಟ್ಟರು. ಈ ರೋಡಲ್ಲಿ ಏನೇನು ಸಿಗುತ್ತೆ ಏನೇನಿಲ್ಲ, ಮತ್ತು ಇದ್ರ ಬಗ್ಗೆ ಒಂದು ಸೇಫ್ಟಿ ಪ್ರಿಕಾಷನ್ಸ್ ಏನೇನು ತಗೊಬೇಕು, ಹೇಗೆ ನಡ್ಕೊಂಬರ್ಬೇಕು, ರಸ್ತೆ ಬದಿಯಲ್ಲೇ ನಡ್ಕೊಂಬರ್ಬೇಕು, ಒಂದು ರಸ್ತೆ ಸೆಂಟ್ರಲ್ ಹೋಗಂಗಿಲ್ಲ, ಒಂದೇ ಬದಿಯಲ್ಲಿರಬೇಕು.
ರಸ್ತೆ ಬದಿಯಲ್ಲೇ ಹೋಗ್ಬೇಕು, ಹೆಚ್ಚಿಗೆ ಮುಂದೆ ಹೋಗ್ಬಾರ್ದು. ಅಂದರೆ ಒಂದೇ ಹಿಡ್ತವಾಗೆ ಹೋಗ್ಬೇಕು. ಓಡೋಕೆ ಬೇಗ ಬೇಗ ಓಡೋಗೋದು ಅದು ಇದು ಕಾಲು ನೋವು ಎಲ್ಲ ಬರ್ತೈತೆ.
ಹಾಗಾಗಿ ಕಾಲು ನೋವು.
ಅದಕ್ಕಿಂತ ಒಂದೇ ಲಿಮಿಟಲ್ಲಿ ಹೋಗ್ತಾ ಇರ್ಬೇಕು ನಾವು.
ಹೌದು. ಮತ್ತು ಈ ಮಾತ್ರೆಗಳಂತ ಹೇಳಿದ್ರಲ್ಲ, ಗ್ಯಾಸ್ಟ್ರಿಕ್ ಮಾತ್ರೆಗಳು, ಮತ್ತು ಕ ಮೈಕೈ ನೋವು ಟ್ಯಾಬ್ಲೆಟ್ಗಳು, ಆಮೇಲೆ ಸ್ಪ್ರೇಗಳು, ಆಮೇಲೆ ಇನ್ನೊಂದು ಯಾವುದಾದ್ರು ಕ್ರೀಮ್ಗಳು, ಈ ಪೈನ್ ಕ್ರೀಮ್ಗಳು.
ಹಾಂ ಹಾಂ ತಂದಿರ್ಬೇಕು ಅಷ್ಟೇ. ಹಾಂ, ತಂದಿರಬೇಕು, ಹೆಚ್ಚಿಗೆ ನುಂಗಕ್ಕೆ ಹೋಗ್ಬಾರ್ದು ಅದು. ಹಾಂ, ಸ್ಪ್ರೇನು ತಂದಿರಬೇಕು, ಕ್ರೀಮು ತಂದಿರಬೇಕು. ಅದು ಮೂಂತೆ, ಅಯೋಟಿಕ್ಸು ಇಂಥವೆಲ್ಲ ತಂದಿದ್ರೆ ಅನುಕೂಲವಾಗಿರ್ತದೆ.
ಹಾಂ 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 ಹಾಂ.
ಯಾಕೆಂದ್ರೆ ನಮ್ಗಿಲ್ದಿರೋ ಇನ್ನೊಬ್ರಿಗಾದ್ರೂ ಕೊಡ್ಬೋದು ನಾವು.
ಹೌದು ಹೌದು.
ಈಗ ಯಾರಿಗೋ ಹಿಂಗೆ ಆಗೋಗ್ತದೆ, ಅವಾಗ ನಾವು ಇನ್ನೊಬ್ರಿಗಾದ್ರೂ ಕೊಡ್ಬೋದಲ್ಲ, ದಾನ ಮಾಡ್ಬೋದು ನಾವು.
ಇನ್ನೊಬ್ರಿಗಾದ್ರೂ ದಾನ ಆದರೂ ಮಾಡ್ಬೋದು ಅಂತೀರ. ಹೌದು ಹೌದು.
ಹಾಂ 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 ಆಗಲ್ಲ.
ನಮ್ಮ ಕಣ್ಮುಂದೆ ಹೋಗೋರ್ಗೆ ಯಾವತ್ತೇ ಆಗಲಿ ನಾವು ಬಿಟ್ಕೊಡೋಕ್ಕಾಗಲ್ಲ. ಎಲ್ಲ ನಾವು ಪಾದಯಾತ್ರೆಗಳೆಲ್ಲ ಒಂದೇ, ಯಾರಾದರೆ ಏನಂತೆ.
ಹಾಂ, ಈಗ ಅವರು ನಾವೇನೋ ಇದಾದ್ರೆ ಅವ್ರು ಬರ್ತಾರೆ, ಅವ್ರು ಹೋದ್ರೆ ನಾವು ಬರ್ತೀವಿ.
ಹೌದು.
ಹಂಗೆ ಓದ್ತಾ ಓದ್ತಾ ನಾವು ಅಣ್ಣ ತಮ್ಮದಿರಂಗೆ ಓದ್ತಾ ಇರ್ಬೇಕು.
ಎಷ್ಟು ವರ್ಷ ಇವಾಗ ನಿಮ್ಗೆ ಸೋಮಣ್ಣವ್ರೆ?
ಇವಾಗ ಆರನೇ ನಮ್ಗೆ ಏಜಾ ಏಜ್ ಅರವತ್ತೈದು ವರ್ಷ ಈಗ ನನಗೆ.
ನಿಮ್ಮ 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 ಏಜ್ ಎಷ್ಟು? ಅರವತ್ತೈದು ವರ್ಷ. ಇನ್ನೂ ಮಕ್ಕಳು ನಡೆದಂಗೆ ನಡೀತೀರಾ, ತುಂಬ ಸಂತೋಷ.
ಹಾಂ, ಒಂದೇ ಲಿಮಿಟಾಗಿ ಓದ್ತಾ ಇರ್ತೀವಿ ನಾವು.
ಮತ್ತು ಒಂದೇ ಲಿಮಿಟಾಗಿ ಹೋಗ್ತಾ ಇರ್ತೀರಾ.
ಹಾಂ
ನೋಡಿ, ಇದೇ ಥರ ಪಾದಯಾತ್ರೆಗಳು ಇನ್ನೂ ಮುಂದೆ ಹೋಗ್ತಾ ಇದ್ದಾರೆ, ತೋರಿಸ್ತೀನಿ ನೋಡಿ. ಎಲ್ಲ ಈ ಥರ ನಡ್ಕೊಂಡು ಹೋಗ್ತಾ ಇರ್ತೀವಿ ನೋಡಿ, ಇದೇ ಥರ ನಡ್ಕೊಂಡು ಬರ್ತಾ ಇರ್ತಾರೆ.
ಭಾರಿ ಜನ ಓದ್ತಾ ಇದ್ದಾರೆ, ಲೇಡೀಸ್ ಇದು ಎಲ್ಲ ಓದ್ತಾ ಇದ್ದಾರೆ, ಅದೇನಿದಿಲ್ಲ.
ಇನ್ನು ಲೇಡೀಸು ಜೆಂಟ್ಸು ಎಲ್ಲ ಜಾಸ್ತಿ ಜನ ಇದ್ದಾರೆ. ಇನ್ನು ಮುಂದಿನ ದಿನಗಳಲ್ಲಿ ತೋರಿಸ್ತೀನಿ ಬನ್ನಿ.